ನಮಸ್ಕಾರ, ನನ್ನ ಹೆಸರು ನಾಗರಾಜ್ ಅಂತ ಹೇಳ್ಬಿಟ್ಟು, ನಮ್ಮದು ಯಲವಳ್ಳಿ ಗ್ರಾಮ, ವಿಜಯಪುರ ಹೋಬಳಿ, ವಿಜಯಪುರ ಪೋಸ್ಟ್ ಆ್ಯಂಡ್ ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಾವು ಇಲ್ಲಿ ಬಂಡೂರು ಟಗರುಗಳನ್ನು ಬಕ್ರಿ ಸ್ಪೆಷಲ್ಗೋಸ್ಕರ ಸಾಕ್ತಾ ಇದ್ದೀವಿ. ನಾವು ಪ್ರತಿ ವರ್ಷ ಒಂದು ಲಾಂಗ್ ಟೈಮ್ ಅಂದರೆ 10 ತಿಂಗಳು ಮಿನಿಮಮ್ ಮೇಯಿಸೋ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸಾಕ್ತಾ ಇದ್ದೀವಿ. ನಾವು ಇಲ್ಲಿ ಮಳವಳ್ಳಿ ಮತ್ತು ಮಂಡ್ಯ ಕಡೆ ಮತ್ತು ಇಲ್ಲಿ ನಮ್ಮ ಲೋಕಲಲ್ಲೂ ಮರಿಗಳನ್ನು ತಗೊಂಡು ಇಲ್ಲಿ ನಾವು ಇದನ್ನು ಏನು ತೊಗೊಂಬಂದು ಮರಿಗಳನ್ನ ಸಾಕ್ತಾ ಇದ್ದೀವಿ. ಮಿನಿಮಮ್ 6 ತಿಂಗಳ ಮೇಲ್ಗಡೆ ಮರಿಗಳನ್ನು ನಾವು ಬೈ ಮಾಡ್ತೀವಿ. ತೊಗೊಂಬಂದಂಥ ಮರಿಗಳನ್ನು ನಾವೇನು ಮಾಡ್ತೀವಿ, 6 ತಿಂಗಳಾಗಿದ್ದು ಏಜ್ ಆಗಿರ್ತಾವಲ್ಲ, ಬಂದು ಡಿವಾರ್ಮಿಂಗ್ ಮಾಡ್ತೀವಿ. ಒಂದು ಕ್ಲೋಸೆಂಟಾಲ್ ವಿತ್ ಐವರ್ಮೆಕ್ಟಿನ್ ಆಗಲಿ ಮೂರು ತಿಂಗಳಿಗೆ ಒಂದು ಸಾರಿ ನಾವು ಏನು ಮಾಡ್ತೀವಿ, ಜಂತೌಷಧಿನ ಯೂಸ್ ಮಾಡಿ ಇದು ಮಾಡ್ತಾ ಇರ್ತೀವಿ, ಡಿವಾರ್ಮಿಂಗ್ ಮಾಡ್ಕೊತೀವಿ. ಪ್ಲಸ್ ನಾವೇನಂತ ಹೇಳಿದ್ರೆ ಒಳ್ಳೆ ಒಂದು ಗ್ರೋತ್ಗೋಸ್ಕರ ಕಡಲೆಕಾಯಿ ಹಿಂಡಿಯನ್ನು ಬಳಸ್ತೀವಿ, ಮತ್ತು ಜೋಳ ಮತ್ತು ಗೋಧಿ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಸಾಕ್ತೀವಿ. ನಾವು ಬಕ್ರಿ ಸ್ಪೆಷಲ್ಗೋಸ್ಕರನೇ ಸಾಕೋದು.
ಅಂದರೆ ಈ ಒಂದು ದಿನಕ್ಕೆ ಅಂದರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಮೇವಿಂದ್ರಲ್ಲಿ ಏನೇನೆಲ್ಲ ಕೊಡ್ತೀರಾ ಅಂತ, ಎಷ್ಟೆಷ್ಟು?
ನಾವು ಏನಂತ ಹೇಳಿದ್ರೆ ಬೆಳಗ್ಗೆನೂ ರಾಗಿ ಹುಲ್ಲೆ ಹಾಕೋದು, ಸಂಜೆನೂ ರಾಗಿ ಹುಲ್ಲೆ ಹಾಕೋದು. ಏನಂತ ಹೇಳಿದ್ರೆ ಬೆಳಗ್ಗೆ ಒಂದು ಟೈಮ್ ಗೋಧಿ ಕೊಟ್ಕೊಟ್ರೆ ಒಂದು ಟೈಮ್ ಜೋಳ ಕೊಟ್ಕೋತೀವಿ. ಪ್ಲಸ್ ಏನಂತ ಹೇಳಿದ್ರೆ ಲಿವರ್ ಟಾನಿಕ್ ಒಂದು ಸ್ವಲ್ಪ ಬಳಸ್ತೀವಿ, ಮಲ್ಟಿವಿಟಮಿನ್ಸ್ ಒಂದು ಸ್ವಲ್ಪ ಕೊಟ್ಕೋತೀವಿ.
ಅಂದರೆ ಲಿವರ್ ಟಾನಿಕ್ನ ಎವ್ರಿ ಡೇ ಕೊಡಬೇಕಾಗತ್ತಾ?
ನಾವೇನಂತಂದರೆ ಜೋಳ ಮತ್ತು ಗೋಧಿ ನೆನೆಸಿ ಕೊಡೋದ್ರಿಂದ ಸ್ವಲ್ಪ ಬೇಗನೂ ಕರಗುತ್ತೆ, ಬಟ್ ಏನಾದ್ರೂ ಸ್ವಲ್ಪ ಕಂಪ್ರೆಷನ್ ಆಗುತ್ತೆ ಅಂತ, ಕರಗೋದಕ್ಕೆ ಈಸಿಯಾಗಿರಲಿ ಅಂತ ನಾವೇನು ಮಾಡ್ತೀವಿ, ಲಿವರ್ ಟಾನಿಕ್ನ ಒಂದು 10 10 ಮೇಲೆ ಕೊಡ್ತೀವಿ.
ಅಂದರೆ ನೀವು ಸಾಕುವಂಥ ಒಂದು ಒಂದು ಅಂದರೆ ಒಂದು ಸರ್ಕಲ್ ಆಗಲಿ, ಅಂದರೆ ಎಷ್ಟು ದಿನಕ್ಕೆ ಒಮ್ಮೆ ಒಂದು ಬ್ಯಾಚು ಈ ರೀತಿ ಮಾಡ್ತೀರಾ?
ಇಲ್ಲ, ನಮ್ಮದು ಬಂದುಬಿಟ್ಟು ಲಾಂಗ್ ಟೈಮ್ ಪ್ರೋಸೆಸ್ಸು. ನಮ್ಮದು ಒಂದು ತಿಂಗಳು ತಂದು ಎರಡನೇ ತಿಂಗಳು ಮಾರೋದು, ಮೂರನೇ ತಿಂಗಳು ಮಾರಿಬಿಡೋದು, ಆ ಥರ ಎಲ್ಲ ಆಗಲ್ಲ. ಏನಂತ ಹೇಳಿದ್ರೆ ನಮ್ಮದು ಲಾಂಗ್ ಟೈಮ್ ಇರೋದ್ರಿಂದ ತುಂಬ ಚೆನ್ನಾಗಿ ಸ್ಟ್ರಕ್ಚರ್ ಬರಬೇಕು, ಎಲ್ಲ ಬರಬೇಕು. ಹಬ್ಬಕ್ಕೆ ಅಂದರೆ ಬಕ್ರೀದ್ ಸ್ಪೆಷಲ್ಗೋಸ್ಕರ ಸಾಕೋದ್ರಿಂದ ತುಂಬ ನೀಟಾಗಿ ಸಾಕಬೇಕು ಅಂತ ಒಂದು ಕಾನ್ಸೆಪ್ಟಲ್ಲಿ ನಾವು ಸಾಕ್ತಾಯಿದ್ವಿ.
ಅಂದರೆ ಈಗ ಈ ಬ್ಯಾಚ್ನಲ್ಲಿ ಎಷ್ಟು ಮರಿ ಇದೆ ಸರ್, ಮತ್ತು ಎಲ್ಲ ಏನೇನು ವಯಸ್ಸಿನವು?
ಈಗ ನಮ್ಮಲ್ಲಿ ಎಲ್ಲ 6 ತಿಂಗಳ ಮೇಲ್ಪಟ್ಟು ನಾವು ಒಂದು ವರ್ಷದವು ಇದ್ದಾವೆ. ಈಗ ಇರೋ ಪ್ರೆಸೆಂಟಲ್ಲಿ 2 ಡಾರ್ಪರ್ಸ್ ಇದ್ದಾವೆ. ಅವು ಬಂದುಬಿಟ್ಟು ಬೇರೆ ನಮ್ಮ ಮೇಂಟೆನೆನ್ಸ್ಗೋಸ್ಕರ ತೊಗೊಂಬಂದಿದ್ದೀವಿ. ಬ್ರೀಡಿಂಗ್ ಯಾರಾದರೂ ಕೇಳಿದ್ರೆ ಕೊಡೋಣ ಅಂತ ತೊಗೊಂಬಂದಿದ್ದೀವಿ. ಇನ್ನೊಂದು ಏನಂತ ಹೇಳಿದ್ರೆ ನಾವು ಸ್ವಲ್ಪ ಪಿಂಕ್ ಸಾಲ್ಟ್ನ ಬಳಸ್ತೀವಿ. ಏನಕ್ಕೋಸ್ಕರ ಅಂತ ಹೇಳಿದ್ರೆ ನೀರು ಚೆನ್ನಾಗಿ ಕುಡಿಯೋದಕ್ಕೋಸ್ಕರ. ಏನಂತ ಹೇಳಿದ್ರೆ ಈಗ ನಾವು ಅವಿಗೆ ಯಾವ ಟೈಮ್ಗೆ ಉಪ್ಪು ಬೇಕನ್ಸುತ್ತೋ ಅವಾಗ ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಹಿಮಾಲಯನ್ ಪಿಂಕ್ ಸಾಲ್ಟ್ನ ಬಳಸ್ತೀವಿ. ಹಿಮಾಲಯನ್ ಪಿಂಕ್ ಸಾಲ್ಟ್ ಬಳಸೋದ್ರಿಂದ ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ನೀರನ್ನು ಚೆನ್ನಾಗಿ ಕುಡಿಯುತ್ತೆ. ನೀರು ಕುಡಿಯೋದ್ರಿಂದ ಏನಾಗುತ್ತೆ, ಬಾಡಿ ಗ್ರೋತು ಚೆನ್ನಾಗಾಗುತ್ತೆ. ಅವಾಗ ಬೇಕಾದರೆ ಮಾತ್ರ ತಿನ್ನುತ್ತೆ, ಇಲ್ಲಾಂದರೆ ತಿನ್ನೋದೇ ಇಲ್ಲ.
ಅವಶ್ಯಕತೆ ಇದ್ದಾಗ ಆದಷ್ಟು ಅದೇ ತಿಂದ್ಕೊಳ್ತಾ ಇರ್ತದೆ. ಇಲ್ಲಾಂದರೆ ನಾವು ಅದನ್ನು ಸ್ಪೆಷಲಾಗಿ ನಾವು ಉಪ್ಪು ಹಾಕೋ ಅವಶ್ಯಕತೆ ಏನಿರಲ್ಲ. ಆ ಒಂದು ರೀಸನ್ಗೋಸ್ಕರ ಪಿಂಕ್ ಸಾಲ್ಟ್ನ ನಾವು ಬಳಸ್ತಾ ಇದ್ದೀವಿ. ಈ ಶೆಡ್ಡಿನ ಸೈಜ್ ಬಂದುಬಿಟ್ಟು 20ಕ್ಕೆ 8 ಅಡಿ ಅಗಲ ಇದೆ. 8 ಎಂಡಾದರೆ 10 ಅಡಿ, 10 11 ಅಡಿ ಬರುತ್ತೆ. ಎಂಡು ಎಂಡಾದರೆ ಮೇವನ್ನ ಇದು ಗಾಡಿ ಸೇರಿಸಿದ್ರೆ 11 ಅಡಿ ಬರುತ್ತೆ, ಇಲ್ಲಾಂದರೆ 8 ಅಡಿ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಮೇವು ಗಾಡಿ ಇದು ಲ್ಯಾಂಡಿಂಗ್ ಬರೀ ಮ್ಯಾಟ್ ಹಾಕಿರೋ ಜಾಗ ಬಂದುಬಿಟ್ಟು 8ಕ್ಕೆ 20 ಅಡಿ ಉದ್ದ ಇದೆ. ಇದು ಟೋಟಲ್ ಕಾಸ್ಟ್ ಬಂದುಬಿಟ್ಟು 1,20,000 ರೂಪಾಯಿ ಖರ್ಚು ಬಂದಿದೆ. ಮತ್ತು ಏನಂತ ಹೇಳಿದ್ರೆ ಈ ನಾವು ಮ್ಯಾಟ್ ಹಾಕಿದ ಉದ್ದೇಶ ಬಂದುಬಿಟ್ಟು ನೋಡೋದಕ್ಕೆ ನೀಟಾಗೂ ಕಾಣಿಸುತ್ತೆ, ಮೇಯ್ನ್ ಮತ್ತು ಪಿಚ್ಕೆ ಎಲ್ಲ ಬಿದ್ದೋಗುತ್ತೆ. ನಾವು ಡೈಲಿ ಏನು ಮೇಂಟೆನೆನ್ಸ್ ಮಾಡೋ ಅವಶ್ಯಕತೆ ಇರಲ್ಲ. ಬೇಕು ಅಂದರೆ ಫ್ರೀ ಇದ್ದರೆ ಡೈಲಿ ಮೇಂಟೆನೆನ್ಸ್ ಮಾಡ್ಕೋಬೋದು, ಬೇಡ ಅಂದರೆ ಹಂಗೆ ಬಿಟ್ಕೋಬೋದು. ಆ ಉದ್ದೇಶಕ್ಕೆ ಈ ಥರ ಮಾಡಿರೋದು. ಮತ್ತು ನಾವು ಯಾಕೆ ಇಷ್ಟು ಚಿಕ್ಕದಾಗೆ ಮಾಡಿದ್ದೀವಿ ಅಂತ ಹೇಳಿದ್ರೆ, ಒಂದು ನಮಗಿರ್ತಕ್ಕಂಥ ಜಾಗ ಎಷ್ಟಿದೆ ಅಷ್ಟನ್ನು ಕರೆಕ್ಟಾಗಿ ಸದುಪಯೋಗ ಮಾಡ್ಕೊಂಡಿದ್ದೀವಿ. ಅಲ್ಲ, ಬಂಡೂರು ಮರಿ ಯಾಕೆ ಸಾಕ್ತಾ ಇದ್ದೀವಿ, ಅದನ್ನೇ ಸಾಕೋ ಉದ್ದೇಶ ಬಂದುಬಿಟ್ಟು ಏನಂತ ಹೇಳಿದ್ರೆ, ನಮಗೆ ಒಳ್ಳೆ ಮಾರ್ಕೆಟ್ ಇದೆ. ಬಂಡೂರು ಮರಿನ ಬೇರೆ ಕಡೆಗಿಂತ ಇಲ್ಲಿ ನಮ್ಗೆ ತುಂಬ ಡಿಮ್ಯಾಂಡ್ ಕೊಟ್ಟು ಒಳ್ಳೆ ರೇಟ್ ಕೊಟ್ಟು ತೊಗೊಂಡು ಹೋಗ್ತಾರೆ. ಅದರಿಂದ ನಾವು ಡಿಮ್ಯಾಂಡ್ ಆಗಿ ಸಾಕ್ತಾ ಇದ್ದೀವಿ. ನನ್ನ ಹತ್ರ ಬಂಡೂರು ಇದೆ, ಡಾರ್ಪರ್ ಕ್ರಾಸು ಇದ್ದಾವೆ. ಡಾರ್ಪರ್ ಕ್ರಾಸ್ ಒಂದು 3 ಇದ್ದಾವೆ. ಅವನು ಏನೋ ಹಬ್ಬದ ಪರ್ಪಸ್ಗೋಸ್ಕರನೇ ಸಾಕಿರ್ತಕ್ಕಂಥದ್ದು. ಕೊಂಬು ಇರೋ ಮರಿ ಅಂದರೆ ಸ್ವಲ್ಪ ಶೋ ಕೊಂಬಿತ್ತು ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದನ್ನು ಮುಸ್ಲಿಮ್ ಇವರು ತುಂಬ ಇಷ್ಟಪಟ್ಟು ತಗೊಳ್ತಾರೆ. ಅದಕ್ಕೋಸ್ಕರ ಅದಕ್ಕೆ ಡಿಮ್ಯಾಂಡ್ ಇದೆ. ಅದಕ್ಕೋಸ್ಕರ ನಾವು ಅದು ಕೊಂಬರಿನೂ ಸಿಕ್ಕಿದ್ರೆ ತಗೋತೀವಿ, ತೊಗೊಬಂದು ಸಾಕ್ತೀವಿ. ನಾವು ಒಂದು ಮಿನಿಮಮ್ ಅಂದರೆ ಒಂದು 6 ತಿಂಗಳು ವಯಸ್ಸಾಗಿರ್ಬೇಕು, ಯಾವುದಾದ್ರೂ ಆಗಿರಲಿ ನಾವು ತೊಗೋಬೇಕಾದ್ರೆ. ನಾವು ಒಂದು 10 ತಿಂಗಳು, 8ರಿಂದ 10 ತಿಂಗಳು ನಾವು ಸಾಕ್ತೀವಿ. ಟಾನಿಕ್ ಬಂದುಬಿಟ್ಟು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದು ಒಂದು ಒಳ್ಳೆ ರಿಸಲ್ಟ್ ಬೇರೆ ಬಂದಿದೆ ನಮಗೆ. ನಾವು ಹೊರಗಡೆಯಿಂದ ತಗೊಂಬಂದಿರೋ ಮರಿಗಳಿಗೆ ನಾವು ಪ್ರತಿ ಬಾರಿನೂ ಅಷ್ಟೇ 10-10 ml ನಾವು ಕೊಟ್ಟು ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ಬಾಡಿ ಸ್ಟ್ರಕ್ಚರ್ ಆಗ್ಬೋದು, ಹೊಟ್ಟೆ ಒಳಗಡೆ ಏನು ಕಂಪ್ಲೇಂಟ್ಸ್ ಬರೋಲ್ಲ, ಇಮ್ಯುನಿಟಿ ರೈಸ್ ಇರುತ್ತೆ, ಎಲ್ಲ ಆ್ಯಂಗಲಲ್ಲೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಅದಕ್ಕೆ ಲಿವರ್ ಫೆರಲ್ ಟಾನಿಕ್ನ ನಾವು ಯೂಸ್ ಮಾಡ್ತೀವಿ.